Welcome to SiddhashreeGK channel. ಈ ಒಂದು ದಿನ ನಾವು ಭಾರತದ ಪ್ರಮುಖ ಬೆಳೆಗಳಲ್ಲಿ ಒಂದಾದ ಭತ್ತ ಅಂದರೆ ರೈಸ್ನ ಕುರಿತು ಕೆಲವು ಮಾಹಿತಿಗಳನ್ನು ತಿಳಿಯೋಣ. ಈ ಒಂದು ಭತ್ತದ ಭತ್ತವು ಪ್ರಪಂಚದಲ್ಲಿ ಭಾರತೀಯ ಭಾರತವು ಎಷ್ಟನೇ ಸ್ಥಾನ ಹೊಂದಿದೆ ಮತ್ತು ಕರ್ನಾಟಕದಲ್ಲಿ ಭಾರತದ ಸ್ಥಾನ ಎಷ್ಟು ಎಂಬುದರ ಕುರಿತಾಗಿ ಮತ್ತು ಕರ್ನಾಟಕದಲ್ಲಿ ಯಾವ ಜಿಲ್ಲೆ ಹೆಚ್ಚಾಗಿ ಭತ್ತವನ್ನು ಉತ್ಪಾದಿಸುತ್ತದೆ ಎಂಬುದರ ಕುರಿತು ಇಲ್ಲಿ ತಿಳಿಯೋಣ. ಮೊದಲನೇದಾಗಿ ಭತ್ತದ ವೈಜ್ಞಾನಿಕ ಹೆಸರು ಏನೆಂದು ತಿಳಿಯೋಣ. ಭತ್ತದ ವೈಜ್ಞಾನಿಕ ಹೆಸರು ಒರೈವಾ ಸಟೈವಾ. ಇದು ಭತ್ತದ ವೈಜ್ಞಾನಿಕ ಹೆಸರು. ಮತ್ತು ಭತ್ತ ಭತ್ತವನ್ನು ಹೆಚ್ಚು ಯಾವ ಮಣ್ಣಿನ ಭಾರತದಲ್ಲಿ ನಾವು ವಿವಿಧ ರೀತಿಯಾದ ಮಣ್ಣುಗಳನ್ನು ನಾವು ಇಲ್ಲಿ ನೋಡಬಹುದು. ಭತ್ತ ಯಾವ ಮಣ್ಣಿನಲ್ಲಿ ಹೆಚ್ಚಾಗಿ ಬೆಳೀತದೆ ಅಂತಂದರೆ ಅದುವೇ ಮೆಕ್ಕಲು ಮಣ್ಣು ಅಥವಾ ಜೇಡಿ ಮಣ್ಣು ಕೂಡ ಇದು ಸೂಕ್ತವಾಗಿದೆ ಅಂತ ಕೂಡ ಹೇಳಬಹುದು. ಮೊದಲನೇದಾಗಿ ಇದರಲ್ಲಿ ಭತ್ತ ವೈಜ್ಞಾನಿಕ ಹೆಸರು ಕೂಡ ಕೇಳ್ತಾರೆ. ಭತ್ತದ ವೈಜ್ಞಾನಿಕ ಹೆಸರು ಒರೈವಾ ಸಟೈವಾ. ಭತ್ತ ಬೆಳೆಯಲು ಸೂಕ್ ಸೂಕ್ತವಾದ ಮಣ್ಣು ಜೇಡಿ ಅಥವಾ ಮೆಕ್ಕಲು ಮಣ್ಣು. ಮತ್ತು ಭಾರತ್ ಭತ್ತವು ಯಾವ ಒಂದು ಹುಲ್ಲಿ ಹುಲ್ಲಿನ ಜಾತಿಗೆ ಸೇರಲಾಗಿದೆ ಅಂತಂದರೆ ಅದೇ ಪೋಯೆಸಿ. ಪೋಯೆಸಿ ಎಂಬುದು ಈ ಒಂದು ಭತ್ತ ಭತ್ತವು ಸೇರಿರುವ ಒಂದು ಜಾತಿಯ ಹೆಸರಾಗಿದೆ. ಪೋಯೆಸಿ ಎಂಬ ಹುಲ್ಲಿನ ಜಾತಿಯಾಗಿದೆ. ಮತ್ತು ಪ್ರ ಭಾರತ ಭಾರತವು ಪ್ರಪಂಚದಲ್ಲಿಯೇ ಭತ್ತದ ಉತ್ಪಾದನೆಯಲ್ಲಿ ಚೀನಾ ಮೊದಲನೇ ಸ್ಥಾನವನ್ನು ಹೊಂದಿದೆ ಮತ್ತು ಭಾರತವು ಎರಡನೇ ಸ್ಥಾನ ಕೂಡ ಹೊಂದಿದೆ. ಮೊದಲನೇ ಸ್ಥಾನ ಯಾವುದಂತ ನಾವು ಯಾವಾಗ ಭೀ ತಿಳ್ಕೊಬೇಕು. ಭತ್ತದ ಭತ್ತದಲ್ಲಿ ಪ್ರಪಂಚದಲ್ಲಿ ಮೊದಲನೇ ಸ್ಥಾನ ಚೀನಾ ಹೊಂದಿದ್ದು, ಎರಡನೇದಾಗಿ ನಮ್ಮ ಭಾರತವು ಎರಡನೇ ಸ್ಥಾನದಲ್ಲಿ ಹೊಂದಿದೆ. ಮತ್ತು ಭತ್ತವು ಯಾವ ಬೆಳೆಯಾಗಿದೆ ಅಂತ ಕೂಡ ಕೇಳ್ಬೋದು. ಭತ್ತವು ಖಾರಿಫ್ ಬೆಳೆಯಾಗಿದೆ. ಅಂದರೆ ಖಾರಿಫ್ ಅಂದರೆ ಜೂನ್ಲಿಂದ ಸೆಪ್ಟೆಂಬರ್ ಒಳಗೆ ಬರುವ ಮಳೆ ಮಳೆಯಲ್ಲಿ ಬೆಳೆಯುವ ಬೆಳೆಗಳಿಗೆ ನಾವು ಏನಂತ ಕರಿತೀವಿ ಅಂದರೆ ಖಾರಿಫ್ ಬೆಳೆಗಳು ಅಂತ ಕರಿತೀವಿ. ಈ ಒಂದು ಭತ್ತಕ್ಕೆ ಎಷ್ಟು ಉಷ್ಣಾಂಶ ಬೇಕು ಇರ್ತದೆ ಅಂತಂತಂದರೆ ಇಪ್ಪತ್ತ್ಮೂರರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ. ಮತ್ತು ಮಳೆ ಎಷ್ಟು, ವಾರ್ಷಿಕ ಮಳೆ ಎಷ್ಟು ಬೇಕು ಈ ಒಂದು ಭತ್ತದ ಬೆಳೆಗೆ ಅಂತಂದರೆ ನೂರರಿಂದ ಎರಡು ನೂರು ಸೆಂಟಿಮೀಟರ್ ವಾರ್ಷಿಕ ಮಳೆ ಅವಶ್ಯಕ. ಮತ್ತು ಭತ್ ಭಾರತದ ಪ್ರಮುಖ ಆಹಾರ ಧಾನ್ಯಗಳಲ್ಲಿ ರೈಸ್ ಕೂಡ ಅಂದರೆ ಭತ್ತವು ಕೂಡ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಮೊದಲನೇದಾಗಿ ಭತ್ತದ ರಾಸಾಯನಿಕ ಹೆಸರು ಒರೈವಾ ಒರೈಸಾ ಸಟೈವಾ. ಇದು ಸೂಕ್ತವಾದ ಮಣ್ಣು ಯಾವುದು, ಇದು ಯಾವುದರಲ್ಲಿ ಹೆಚ್ಚಾಗಿ ಬೆಳೀತದೆ ಅಂದರೆ ಜೇಡಿ ಅಥವಾ ಮೆಕ್ಕಲು ಮಣ್ಣು. ಇದು ಯಾವ ಜಾತಿಗೆ ಸೇರಿದೆ? ಪೋಯೆಸಿ ಎಂಬ ಹುಲ್ಲಿನ ಜಾತಿಗೆ ಸೇರಿರುವ ಒಂದು ಬೆಳೆಯಾಗಿದೆ, ಅಂತಂದರೆ ಹುಲ್ಲಾಗಿದೆ. ಮತ್ತು ಪ್ರಪಂಚದಲ್ಲಿಯೇ ಮೊದಲನೇ ಸ್ಥಾನ ಭತ್ತದಲ್ಲಿ ಅಂದರೆ ಚೀನಾ ಹೊಂದಿದೆ, ಎರಡನೇ ಸ್ಥಾನ ಭಾರತ ಹೊಂದಿದೆ. ಇದು ಖಾರ್ ಯಾವ ಬೆಳೆಯಾಗಿದೆ, ಖಾರಿಫ್ ಅಥವಾ ರಾಬಿ ಬೆಳೆಯಾಗಿದೆ ಅಂತ ಕೇಳಿದ್ರೆ ಹಾಗೆ ಇದು ಖಾರಿಫ್ ಬೆಳೆಯಾಗಿದೆ. ಖಾರಿಫ್ ಅಂದರೆ ಇದು ಜೂನ್ನಿಂದ ಸೆಪ್ಟೆಂಬರ್ ಒಳಗೆ ಬರುವ ಮಳೆಯಲ್ಲಿ ಬೆಳೆಯುವ ಬೆಳೆಯಾಗಿದೆ. ಮತ್ತು ಉಷ್ಣಾಂಶ ಇಪ್ಪತ್ತ್ಮೂರರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಇದಕ್ಕೆ ಉಷ್ಣ ಬೇಕು ಮತ್ತು ನೂರರಿಂದ ಎರಡು ನೂರು ಸೆಂಟಿಮೀಟರ್ ವಾರ್ಷಿಕ ಮಳೆ ಇದಕ್ಕೆ ಅವಶ್ಯಕ ಅಂತ ಹೇಳ್ಬೋದು. ನೆಕ್ಸ್ಟು, ಭತ್ತವನ್ನು ಬೆಳೆಯಲು ಗಿಡದ ಬುಡದಲ್ಲಿ ನೀರು ನಿಂತಿರಬೇಕು. ಹೀಗಾಗಿ ಭೂಮಿಯು ಸಮತಟ್ಟಾಗಿರಬೇಕು. ಇದಕ್ಕೆ ಹೆಚ್ಚಾಗಿ ನೀರು ನೀರು ಬೇಕಂತ ಕೂಡ ಹೇಳ್ಬೋದು. ಅಂದರೆ ಭೂಮಿ ಅಡ್ಡ ತೆಗ್ಗಾಗಿರಬಾರ್ದು. ಯಾವಾಗ ಬೀ ಇದು ಭೂ ಭತ್ತ ಬೆಳೆಯಲಿಕ್ಕೆ ಎಂಥ ವಾತಾವರಣ ಬೇಕು ಅಂದರೆ ಮಣ್ಣು ಸಮತಟ್ಟಾಗಿರಬೇಕು. ಭಾರತದಲ್ಲಿ ಭತ್ತವನ್ನು ನಾಟಿ ವಿಧಾನ ಮತ್ತು ಚೆಲ್ಲುವ ವಿಧಾನದ ಮೂಲಕ ಬಿತ್ತನೆ ಮಾಡಲಾಗುತ್ತದೆ. ಅಂದರೆ ಇದಕ್ಕೆ ಯಾವ ರೀತಿಯಾಗಿ ಬೀಜಗಳ ಅಂದರೆ ಬೀಜ ಯಾವ ರೀತಿಯಾಗಿ ನಾಟಿ ಮಾಡ್ತಾರೆ, ಒಂದು ನಾಟಿ ವಿಧಾನ ಅಥವಾ ಇನ್ನೊಂದು ಬಿತ್ತನೆ ಮೂಲಕ ಕೂಡ, ಎರಡು ರೀತಿಯ ಮೂಲಕ ಇದನ್ನು ಬೆಳೀತಾರೆ. ನೆಕ್ಸ್ಟು, ಇದು ಜೂನ್ ತಿಂಗಳಲ್ಲಿ ಬಿತ್ತನೆ ಮಾಡಿ ನವೆಂಬರ್ ತಿಂಗಳಲ್ಲಿ ಕಟಾವು ಮಾಡುವ ಭತ್ತದ ಬೆಳೆಗೆ ಹೈನು ಬೆಳೆ ಅಂತಲೂ ಕೂಡ ಬೆಳೀತಾರೆ. ಯಾವ ಬೆಳೆಗೆ ನಾವು ಹೈನು ಬೆಳೆ ಅಂತ ಕರಿತೀವಿ ಅಂತಂದರೆ ಭತ್ತದ ಬೆಳೆಗೆ ನಾವು ಹೈನು ಬೆಳೆ ಅಂತಲೂ ಕೂಡ ಕರೆಯುತ್ತಾರೆ. ಅಥವಾ ಕಾರು ಬೆಳೆ ಅಂದರೆ ಕಟಾವು ಇದು ಕಟ್ ಮಾಡಿ ಸೀಡ್ಸ್ ಸಪ್ರೇಟ್, ಬೀಜಗಳು ಸಪ್ರೇಟ್ ಮಾಡ್ತೀವಲ್ಲ, ಇದಕ್ಕೆ ಏನಂತ ಕರಿತೀವಿ ಅಂದರೆ ಕಾರು ಬೆಳೆ, ಹೈನು ಬೆಳೆ ಭೀ ಅನ್ಬೋದು ಅಥವಾ ಕಾರು ಬೆಳೆ ಅಂತಲೂ ಕೂಡ ಕರಿಬೋದು. ಈಗ ನಾವು ಇಲ್ಲಿವರೆಗೆ ಪ್ರಪಂಚದಲ್ಲಿಯೇ ಭತ್ತದ ಉತ್ಪಾದನೆಯಲ್ಲಿ ಮೊದಲನೇ ಸ್ಥಾನ ಯಾವುದಿತ್ತು? ಚೀನಾ. ಎರಡನೇ ಸ್ಥಾನ ಭಾರತ. ಈಗ ನಾವು ನಮ್ಮ ಭಾರತದಲ್ಲಿ ಯಾವ ರಾಜ್ಯ ಹೆಚ್ಚಾಗಿ ಭತ್ತವನ್ನು ಬೆಳೆಯಬಹುದು ಅಂತ ನೋಡೋಣ. ಇದು ಮೊದಲನೇದಾಗಿ ಪಶ್ಚಿಮ ಬಂಗಾಳವು ಹೆಚ್ಚು ಭತ್ತವನ್ನು ಉತ್ಪಾದಿಸುವ ಹಾಗೂ ಭತ್ತ ಬೆಳೆಯುವ ಕ್ಷೇ ಎರಡು ಕ್ಷೇತ್ರದಲ್ಲಿ ಭಾರತದಲ್ಲಿ ಮೊದಲನೇ ಸ್ಥಾನ ಹೊಂದಿದೆ. ನೆನ್ಪಿಟ್ಕೋಬೇಕು, ಭಾರತದಲ್ಲಿ ಯಾವ ರಾಜ್ಯ ಮೊದಲನೇ ಸ್ಥಾನ ಹೊಂದಿದೆ ಭತ್ತದ ಉತ್ಪಾದನೆಯಲ್ಲಿ ಮತ್ತು ಕ್ಷೇತ್ರದಲ್ಲಿ ಅಂತಂದರೆ ಅದೇ ಪಶ್ಚಿಮ ಬಂಗಾಳ. ಮೊದಲು ಇದಕ್ಕಿಂತ ಮೊದಲು ಯಾವ ರಾಜ್ಯ ಇತ್ತಂದರೆ ಆಂಧ್ರ ಆಂಧ್ರ ಪ್ರದೇಶವು ಅತಿ ಹೆಚ್ಚು ಭತ್ತವ ಬೆಳೆಯುವ ರಾಜ್ಯವಾಗಿತ್ತು. ಆದುದರಿಂದ ಭಾರತದ ಭತ್ತದ ಕಣಜ ಅಂತ ಯಾವ ಜಿಲ್ಲೆ ಜ ರಾಜ್ಯಕ್ಕೆ ಕರಿತೀವಿ ಅಂದರೆ ಆಂಧ್ರ ಪ್ರದೇಶ. ಈಗಲೂ ಕೂಡ ಭಾರತದ ಭತ್ತದ ಕಣಜ ಯಾವುದಂತ ಕ್ವಶನ್ಸ್ ಬಂದರೆ ನಾವು ಆಂಧ್ರ ಪ್ರದೇಶ ಅಂತನ ಹಾಕಬೇಕು. ಬಟ್ ಇವಾಗ ಹೆಚ್ಚು ಭತ್ತ ಉತ್ಪಾದನೆ ಯಾವ್ದು ಮಾಡ್ತದಂದರೆ ಪಶ್ಚಿಮ ಬಂಗಾಳ. ನೆಕ್ಸ್ಟ್, ಭತ್ತದ ಭತ್ತದಲ್ಲಿ ಹಲವಾರು ರೀತಿಯ ಟೈಪ್ಸ್ ನಾವು ನೋಡ್ಬೋದು. ಅದುವೇ ಬಾಸ್ಮತಿ ಅಕ್ಕಿ. ಈ ಒಂದು ಬಾಸ್ಮತಿ ಅಕ್ಕಿ ಪಂಜಾಬ್ನಲ್ಲಿಯೇ ಪಂಜಾಬ್ ರಾಜ್ಯದಲ್ಲಿ ಮೊದಲನೇ ಸ್ಥಾನ ಬಾಸ್ಮತಿ ಅಕ್ಕಿ ಅಂತ ಬೆಳಿಬೋದು. ಎರಡನೇ ಸ್ಥಾನ ಯಾವುದು ಅಂತಂದರೆ ತಮಿಳುನಾಡು. ಬರೀ ಭತ್ತ ಎಲ್ಲಿ ಹೆಚ್ಚಾಗಿ ಬೆಳೀತಾರೆ ಅಂತಂದರೆ ಪಶ್ಚಿಮ ಬಂಗಾಳ. ಅದರಲ್ಲೇ ಬಾಸ್ಮತಿ ಅಕ್ಕಿ ಹೆಚ್ಚಾಗಿ ಅಂತಂದರೆ ಪಂಜಾಬ್ ಮೊದಲನೇ ಸ್ಥಾನ ಹೊಂದಿದೆ, ಎರಡನೇ ಸ್ಥಾನ ತಮಿಳುನಾಡು ಹೊಂದಿದೆ. ಮತ್ತು ಯಾವ ರಾಜ್ಯ ಹೆಚ್ಚಿನ ರಫ್ತನ್ನು ಮಾಡ್ತದೆ ಅಂತಂದರೆ ಅಂದರೆ ಭಾರತವು ಅತಿ ಹೆಚ್ಚು ಬಾಸುಮತಿ ಅಕ್ಕಿ ರಫ್ತಿನಲ್ಲಿ ಪ್ರಪಂಚದಲ್ಲೇ ಮೊದಲನೇ ಸ್ಥಾನ ಹೊಂದಿದೆ. ನೆಕ್ಸ್ಟು, ಭಾರತದ ಪಂಜಾಬ್ನ ಬಾಸುಮತಿ ಅಕ್ಕಿಯು ಗುಜರಾತಿನ ಕಾಂಡ್ಲಾ ಬಂದರಿನ ಮೂಲಕ ಸೌದಿ ಅರೇಬಿಯಾಕ್ಕೆ ಹೆಚ್ಚು ರಫ್ತಾಗುತ್ತದೆ. ಅಂದರೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಬಾಸುಮತಿ ಅಕ್ಕಿ ರಫ್ತಾಗುವ ರಾಜ ಯಾವ ದೇಶ ಅಂತಂದರೆ ಅದುವೇ ನಮ್ಮ ಭಾರತ ದೇಶ. ಈಗ ನಾವು ಫಸ್ಟು ಪ್ರಪಂಚದಲ್ಲಿಯೇ ಚೀನಾ ಮೊದಲನೇದು, ಸೆಕೆಂಡು ಭಾರತ ನೋಡಿದೆವು. ಭಾರತದಲ್ಲಿ ಪಶ್ಚಿಮ ಬಂಗಾಳ ಅತಿ ಹೆಚ್ಚು ಭತ್ತ ಉತ್ಪಾದನೆ ಮಾಡ್ತಿತ್ತು. ಅದಕ್ಕಿಂತ ಬಿಫೋರು ಆಂಧ್ರ ಪ್ರದೇಶ. ಮತ್ತು ಬಾಸುಮತಿ ಅಕ್ಕಿಯ ರಫ್ತಿನಲ್ಲಿ ಪ್ರಪಂಚದಲ್ಲಿ ಯಾವ ದೇಶ ಅಂತಂದರೆ ಅದುವೇ ನಮ್ಮ ಭಾರತ ದೇಶ. ಮತ್ತು ಭತ್ತ ಬಾಸುಮತಿ ಅಕ್ಕಿಯಲ್ಲಿಯೇ ಮೊದಲನೇ ಸ್ಥಾನ ಪಂಜಾಬು, ಎರಡನೇ ಸ್ಥಾನ ತಮಿಳುನಾಡು. ಇವಾಗ ನಾವು ಕರ್ನಾಟಕದಲ್ಲಿ ನೋಡ್ಬೇಕು. ಕರ್ನಾಟಕದಲ್ಲಿ ಯಾವ ಜಿಲ್ಲೆ ಹೆಚ್ಚು ಹೆಚ್ಚು ಭತ್ತ ಉತ್ಪಾದನೆ ಮಾಡ್ತದಂದರೆ ಅದುವೇ ರಾಯಚೂರು. ನೆಕ್ಸ್ಟು ಯಾವ ಜಿಲ್ಲೆಯಲ್ಲಿ ನಾವು ರೈಸ್ ಪಾರ್ಕನ್ನು ನೋಡ್ತೀವಿ, ಇದ್ರ ಮ್ಯಾಗ ಭೀ ಕ್ವಶನ್ಸ್ ಬರ್ತದೆ. ರೈಸ್ ಪಾರ್ಕ್ ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಅಂತಂದರೆ ಅದುವೇ ಕೊಪ್ಪಳ ಜಿಲ್ಲೆಯ ಕಾರಟಗಿ. ಕರ್ನಾಟಕದಲ್ಲಿ ಯಾವ ಜಿಲ್ಲೆ ಹೆಚ್ಚಾಗಿ ಭತ್ತ ಉತ್ಪಾದನೆ ಮಾಡ್ತದೆ ಅದುವೇ ರಾಯಚೂರು. ಆ್ಯಂಡ್ ರೈಸ್ ಪಾರ್ಕ್ ಎಲ್ಲಿದೆ ಅಂತಂದರೆ ಕೊಪ್ಪಳದ ಕಾರಟಗಿಯಲ್ಲಿ ನಾವು ಈ ಒಂದು ರೈಸ್ ಪಾರ್ಕನ್ನು ನೋಡಬಹುದು. ನೆಕ್ಸ್ಟು ಈ ಒಂದು ಭತ್ ಭತ್ತದ ಪ್ರಮುಖ ತಳಿಗಳನ್ನು ನಾವು ಈಗ ನೋಡೋಣ. ಭತ್ತದಲ್ಲಿ ಹಲವಾರು ತಳಿಗಳ ತಳಿಗಳಿವೆ. ಮೊದಲನೇದಾಗಿ ಸ್ವರ್ಣ, ಹರ್ಷ, ವಿಜಯ, ವಿವೇಕ್, ಧನ್, ಜವಾಹರ್, rice three, Pusa R H ten, Pusa Sugandha, Pusa Basmati. ಅಂದರೆ ಇವೆಲ್ಲ ಭತ್ತದಲ್ಲಿರುವ ವಿವಿಧ ರೀತಿಯ ತಳಿಗಳು. ಈಗ ನಾವು ಹೆಂಗೆ ಬಾಸುಮತಿ ಅಕ್ಕಿ ನಮ್ಗೆ ಗೊತ್ತಲ್ಲ, ಅದೇ ರೀತಿಯಾಗಿ ಇವು ಇವು ಎಲ್ಲ ಟೈಪ್ಸ್ಗಳು ಏನು ಅಂತಂದರೆ ಭತ್ತದ ಬೇರೆ ಬೇರೆಯಾದ ತಳಿಗಳಿರುವ ಹೆಸರುಗಳು. ನೆಕ್ಸ್ಟು ಜಗತ್ತಿನ ಭತ್ತದ ಉತ್ಪಾದನೆಯಲ್ಲಿ ಯಾವ ಯಾವ ದೇಶಗಳು ಮೊದಲನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ ಹೊಂದಿವೆ. ಮಿನಿಮಮ್ ನಾವು ಫೈವ್ ಹೆಸರು ನೆನ್ಪಿಟ್ಕೋಬೇಕು. ಮೊದಲನೇ ಸ್ಥಾನ ಆಲ್ರೆಡಿ ನಮಗೆ ಗೊತ್ತಾಗಿದೆ ಯಾವುದು, ಚೀನಾ. ಎರಡನೇದಾಗಿ ಭಾರತ, ಮೂರನೇದಾಗಿ ಇಂಡೋನೇಷ್ಯಾ, ನಾಲ್ಕನೇದಾಗಿ ಬಾಂಗ್ಲಾದೇಶ, ಐದನೇದಾಗಿ ವಿಯೆಟ್ನಾಂ ಮತ್ತು ಆರನೇದಾಗಿ ಥೈಲ್ಯಾಂಡ್. ಇವಿಷ್ಟು ದೇಶಗಳ ಹೆಸರು ನಾವು ನೆನಪಿಟ್ಕೋಬೇಕು. ಮೊದಲನೇ ಸ್ಥಾನ ಚೀನಾ, ಎರಡನೆಯದು ಇಂಡೋ ಭಾರತ, ಮೂರನೇದು Indonesia, Bangladesh, Vietnam, Thailand. Next ಭಾರತದಲ್ಲಿ ಮೊದಲನೇದಾಗಿ Paschim Bengal, second Uttar Pradesh, third Punjab, and ನಾಲ್ಕನೇದಾಗಿ ತಮಿಳುನಾಡು, ಐದನೇದಾಗಿ ಆಂಧ್ರ ಪ್ರದೇಶ್, ಆರನೇದಾಗಿ ಬಿಹಾರ್, ಏಳನೇದಾಗಿ ಒಡಿಸ್ಸಾ. ಎಂಟು ನಮ್ಮ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ ಭತ್ತದ ಉತ್ಪಾದನೆಯಲ್ಲಿ ಅಂದರೆ ಎಂಟನೇ ಸ್ಥಾನ ಹೊಂದಿದೆ. ಮತ್ತು ಈ ಒಂದು ಭತ್ತದ ತಳಿಯನ್ನು ಸಂಶೋಧನೆ ಮಾಡಿದ ವಿಜ್ಞಾನಿ ಹೆಸರು ಏನು ಅಂತಂದರೆ ಡಾಕ್ಟರ್ ಎಂ ಮಹದೇವಪ್ಪ. ಯಾರನ್ನು ನಾವು ಭತ್ತದ ಮಹದೇವಪ್ಪ ಅಂತ ಕರಿತೀವಿ ಅಂತಂದರೆ ಇವರು ಏನು ಕಂಡು ಹಿಡಿದ್ರು ಅಂದರೆ ಮೊದಲನೇ ಬಾರಿಗೆ ಮಿಶ್ರ ಭತ್ತದ ತಳಿ ಸಂಶೋಧನೆಯನ್ನು ಈ ಒಬ್ಬರು ವಿಜ್ಞಾನಿ ಅಂದರೆ ಕೃಷಿ ವಿಜ್ಞಾನಿ ಡಾಕ್ಟರ್ ಎಂ ಮಹದೇವಪ್ಪ ಅವರು ಮಾಡಿದ ಕಾರಣ ಇವರಿಗೆ ಭತ್ತದ ಮಹದೇವಪ್ಪ ಎಂದೇ ಹೆಸರು ಬಂತು. ನೆಕ್ಸ್ಟು ಈ ಒಂದು ಕೇಂದ್ರೀಯ ಅಕ್ಕಿ ಸಂಶೋಧನಾ ಸಂಸ್ಥೆ ಎಲ್ಲಿದೆ ಅಂತಂದರೆ ಇದು ಒಡಿಸ್ಸಾದ ಕಟಕ್. ಇದು ಇದು ಬಹಳಷ್ಟು ಸಾರಿ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಕೇ ಕೇಂದ್ರೀಯ ಅಕ್ಕಿ ಸಂಶೋ ಅಕ್ಕಿಯ ಸಂಶೋಧನಾ ಸಂಸ್ಥೆ ಎಲ್ಲಿದೆ ಅಂತಂದರೆ ಇದರ ಕೇಂದ್ರ ಕಚೇರಿ ಒಡಿಸ್ಸಾದ ಕಟಕ್ ಎಂಬಲ್ಲಿ ಈ ಒಂದು ಸಂಶೋಧನಾ ಸಂಸ್ಥೆ ಇದೆ. ಇಲ್ಲಿವರೆಗೆ ನಾವು ಎಷ್ಟನ್ನು ಅರ್ಥ ಮಾಡಿಕೊಂಡಿವಿ ಅಂದರೆ ಶಾರ್ಟ್ಕಟ್ನಾಗಿ ನಾವೊಂದು ಸಮ್ ಪಾಯಿಂಟ್ಸ್ ಬರ್ದೀನಿ ನೋಡ್ರಿ. ಮೊದಲನೇದಾಗಿ ಭತ್ತ. ಭತ್ತವು ಭಾರತದಲ್ಲಿ ಎಷ್ಟನೇ ಸ್ಥಾನ ಹೊಂದಿದೆ? ಎರಡನೇ ಸ್ಥಾನ ಹೊಂದಿದೆ. ಮೊದಲನೇ ಸ್ಥಾನ ಪ್ರಪಂಚದಲ್ಲಿ ಚೀನಾ ಮೊದಲನೇ ಸ್ಥಾನ, ಎರಡನೇದಾಗಿ ಭಾರತ. ಮತ್ತು ಭಾರತದಲ್ಲಿ ಮೊದಲನೇದಾಗಿ ಪಶ್ಚಿಮ ಬಂಗಾಳ ಭತ್ತದ ಉತ್ಪಾದನೆಯಲ್ಲಿ ಮೊದಲನೇ ಸ್ಥಾನ ಹೊಂದಿದೆ. ಬಿಫೋರ್ ಯಾವ ರಾಜ್ಯ ಮೊದಲನೇ ಸ್ಥಾನ ಇತ್ತು? ಆಂಧ್ರ. ಅದ್ರ ಸಲುವಾಗಿ ಅದಕ್ಕೆ ಏನಂತ ಕರೀತಿರು? ಭಾರತದ ಭತ್ತದ ಕಣಜ ಅಂತೇಳಿ ಕರೀತಿರು. ಮತ್ತು ಬಾಸುಮತಿ ಅಕ್ಕಿ ರಫ್ತಿನಲ್ಲಿ ಪ್ರಪಂಚದಲ್ಲಿಯೇ ಭಾರತ ಮೊದಲನೇ ಸ್ಥಾನ ಹೊಂದಿದೆ. ಮತ್ತು ಭತ್ತದ ಇಳುವರಿಯಲ್ಲಿ ಹೆಚ್ಚು ಬೆಳೆಯುವಲ್ಲಿ ಯಾವ ಹೆಚ್ಚು ಮೊದಲನೇ ಸ್ಥಾನ ಹೊಂದಿದೆ ಅಂತಂದರೆ ಪಂಜಾಬ್ ಮತ್ತು ಎರಡನೇದಾಗಿ ತಮಿಳು ನಾಡು. ನಮ್ಮ ಕರ್ನಾಟಕದಲ್ಲಿ ಯಾವ ಜಿಲ್ಲೆ ಹೆಚ್ಚಾಗಿ ಉತ್ಪಾದನೆ ಮಾಡುತ್ತದ? ಅದುವೇ ರಾಯಚೂರು ಜಿಲ್ಲೆ. ನೆಕ್ಸ್ಟ್ ರೈಸ್ ಪಾರ್ಕು ಕರ್ನಾಟಕದಲ್ಲಿ ಯಾವ ಜಿಲ್ಲೆಯಲ್ಲಿದೆ? ಕೊಪ್ಪಳದ ಕಾರಟಗಿ. ನೆಕ್ಸ್ಟ್ ಕೇಂದ್ರೀಯ ಅಕ್ಕಿ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಒಡಿಸ್ಸಾದ ಕಟಕ್. ನೆಕ್ಸ್ಟ್ ಭಾರ ಭತ್ತದ ಮಹಾದೇವಪ್ಪ ಅಂತ ಯಾರಿಗೆ ಕರಿತೀವಿ ಅಂದರೆ doctor M Mahadevappa. Thank you.